ANMR ನ್ಯೂಸ್ಗೆ ಸ್ವಾಗತ. ನಗರಾಭಿವೃದ್ಧಿ ಸೇರಿದಂತೆ ಮೂಲಭೂತ ಸೌಲಭ್ಯಕ್ಕೆ ಹೆಚ್ಚು ಆದ್ಯತೆ. ಒಟ್ಟು 86.92 ಕೋಟಿ ರು ಆದಾಯ. 2024-25ನೇ ಸಾಲಿಗೆ 86.14 ಕೋಟಿ ಖರ್ಚು, 78 ಲಕ್ಷ ಉಳಿತಾಯ ಬಜೆಟ್ ಮಂಡನೆ. ಸರ್ಕಾರದಿಂದ 53.81 ಕೋಟಿ ಅನುದಾನ ನಿರೀಕ್ಷೆ. ಚಿಂತಾಮಣಿ ನಗರಸಭೆ 2024-25ನೇ ಸಾಲಿನ ಬಜೆಟನ್ನು ನಗರಸಭೆ ಆಡಳಿತ ಅಧಿಕಾರಿಯಾದ ಜಿಲ್ಲಾಧಿಕಾರಿ PN Ravindra ರವರ ನೇತೃತ್ವದಲ್ಲಿ ಇಂದು ಮಂಡಿಸಲಾಯಿತು. ಆಡಳಿತಾರೂಢ 14 ಮಂದಿ ಸದಸ್ಯರು ಹಾಗೂ ವಿರೋಧ ಪಕ್ಷದ 11 ಮಂದಿ ಸದಸ್ಯರ ಹಾಜರಾತಿಯಲ್ಲಿ 2024-25ನೇ ಸಾಲಿಗೆ 86.92 ಕೋಟಿ ರುಗಳಷ್ಟು ಆದಾಯವನ್ನು ನಿರೀಕ್ಷಿಸಲಾಗಿದ್ದು, 53.81 ಕೋಟಿ ರುಗಳ ಖರ್ಚುಗಳನ್ನು ವ್ಯಯಿಸಲಿದ್ದು, 78 ಲಕ್ಷ ರುಗಳ ಉಳಿತಾಯ ಬಜೆಟ್ ಮಂಡಿಸಿದ್ದು, ಈ ಸಾಲಿನ ಬಜೆಟ್ ಬಹುತೇಕ ಸಾರ್ವಜನಿಕರ ಪರವಾಗಿದ್ದು, ಪ್ರಮುಖವಾಗಿ ಕುಡಿಯುವ ನೀರು ಮತ್ತು ಮೂಲ ಸೌಕರ್ಯಗಳ ಬಗ್ಗೆ ಈ ಬಾರಿ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. 2023-24ನೇ ಸಾಲಿನ ವೇತನದ ವಿವರವನ್ನು ಅನುದಾನ ಬಿಡುಗಡೆಗಾಗಿ ಕೋರಲಾಗಿದ್ದು, ಅದರಂತೆ ಮಾಹಿತಿಯನ್ನು ಸಿದ್ಧಪಡಿಸಿ ಸಲ್ಲಿಸಿರುವ ತಕ್ತಿಯ ಆಧಾರದ ಮೇಲೆ 2024-25ನೇ ಸಾಲಿನ ವೇತನದ ಒಟ್ಟು ಅನುದಾನ 375 ಲಕ್ಷವನ್ನು ಅಂದಾಜಿಸಲಾಗಿದ್ದು, ಅದರಲ್ಲಿ ಆಡಳಿತ ಶಾಖೆಗೆ 75 ಲಕ್ಷ, ಲೋಕೋಪಯೋಗಿ ಕಾಮಗಾರಿ ಶಾಖೆಗೆ 15 ಲಕ್ಷ, ಆರೋಗ್ಯ ಶಾಖೆಗೆ 15 ಲಕ್ಷ, ನೈರ್ಮಲೀಕರಣ ಮತ್ತು ಘನತ್ಯಾಜ್ಯ ವಸ್ತು ನಿರ್ವಹಣೆಗೆ 2 ಲಕ್ಷ, ನೀರು ಸರಬರಾಜು ಶಾಖೆಗೆ 45 ಲಕ್ಷ ಮತ್ತು ರಾಜಸ್ವ ಕಂದಾಯ ಇಲಾಖೆಗೆ 25 ಲಕ್ಷ ರುಗಳನ್ನು ಹಂಚಿಕೆ ಮಾಡಲಾಗಿದೆ. ನಗರಸಭೆಯ ವ್ಯಾಪ್ತಿಯಲ್ಲಿ 248 IDSMT ಮಳಿಗೆಗಳಿದ್ದು, ಅವುಗಳಿಂದ 2024-25ನೇ ಸಾಲಿನಲ್ಲಿ ಬಾಡಿಗೆಯನ್ನು ಲೆಕ್ಕಾಚಾರ ಮಾಡಿ 210 ಲಕ್ಷ ರುಗಳ ಬಾಡಿಗೆ, 117 ನಗರಸಭೆ ನಿಧಿ ಮಳಿಗೆಗಳಿದ್ದು 65 ಲಕ್ಷ ರುಗಳ ಬಾಡಿಗೆ, ಹೊಸದಾಗಿ ರಚನೆಯಾಗಲಿರುವ ಲೇಔಟ್ನಿಂದ ಅಭಿವೃದ್ಧಿ ಶುಲ್ಕ, ಮೇಲ್ವಿಚಾರಣಾ ಶುಲ್ಕವಾಗಿ 50 ಲಕ್ಷ ರುಗಳನ್ನು ನಿರೀಕ್ಷಿಸಲಾಗಿದೆ. ಇನ್ನು ಹೊಸದಾಗಿ ನಿರ್ಮಾಣ ಮಾಡುವ ಕಟ್ಟಡ ಪರವಾನಗಿಯಿಂದ 6 ಲಕ್ಷಗಳನ್ನು, ಅಂಗಡಿಗೆ ವಿವಿಧ ದರಗಳಂತೆ ಉದ್ದಿಮೆ ಪರವಾನಗಿಯಾಗಿ 20 ಲಕ್ಷ ರುಗಳ ಆದಾಯ, ಘನತ್ಯಾಜ್ಯ ಘಟಕದಲ್ಲಿ ತಯಾರಿಸಲಾಗುವ ಗೊಬ್ಬರ ಮತ್ತು ಮೆಕ್ಕಲ ಮಣ್ಣನ್ನು ಹರಾಜು ಮೂಲಕ ಮಾರಾಟ ಮಾಡಿ 10 ಲಕ್ಷ ರು ಆದಾಯವನ್ನು ಅಂದಾಜಿಸಲಾಗಿದೆ. ಇನ್ನು ವಾಹನ ನಿಲುಗಡೆ, ಸಂತೆ ಮೈದಾನ, ಹರಾಜು, ದಿನವಹಿ ಮಾರುಕಟ್ಟೆ ಹರಾಜು ಶುಲ್ಕವನ್ನು ವಾರ್ಷಿಕ ಟೆಂಡರ್ ಕರೆಯುವ 5 ಲಕ್ಷ ರುಗಳ ಆದಾಯ, ಸಾರ್ವಜನಿಕ ಶೌಚಾಲಯ ಮತ್ತು ಪೆಟ್ರೋಲ್ ಬಂಕ್ ನೆಲಬಾಡಿಗೆ ಶುಲ್ಕಗಳಿಂದ 150 ಲಕ್ಷ ರುಗಳ ಆದಾಯವನ್ನು ಸಹ ಅಂದಾಜಿಸಲಾಗಿದೆ. ನಗರಸಭೆ ವ್ಯಾಪ್ತಿಯಲ್ಲಿ ಒಟ್ಟು 10 ಕೋಟಿ ಆಸ್ತಿ ತೆರಿಗೆ, ಆಸ್ತಿ ತೆರಿಗೆಗಳ ಮೇಲಿನ ದಂಡದಿಂದ ಸುಮಾರು 75 ಲಕ್ಷ, ಕಸ ಸಂಗ್ರಹಣೆ ಶುಲ್ಕದಿಂದ 40 ಲಕ್ಷ, ಜಾಹೀರಾತುಗಳಿಂದ 5 ಲಕ್ಷ ತೆರಿಗೆಯನ್ನು ಸಹ ಅಂದಾಜಿಸಲಾಗಿದೆ.
ಇನ್ನು ಡಲ್ಟ್ ಯೋಜನೆ ಕಾಮಗಾರಿ ಕಟ್ಟಡ, MRF ಯೋಜನೆ ಕಟ್ಟಡ, UIF ಯೋಜನೆ ಕಟ್ಟಡ ಹಾಗೂ ಇತರೆ ಯೋಜನೆಯಡಿ ಕೈಗೊಳ್ಳುವ ಕಟ್ಟಡ ಕಾಮಗಾರಿಗೆ 26.04 ಕೋಟಿ ರೂಗಳಷ್ಟು ಮೊತ್ತವನ್ನು ನಿಗದಿಪಡಿಸಲಾಗಿದೆ. ಗೃಹಭಾಗ್ಯ ಯೋಜನೆ ಮತ್ತು ಇತರೆ ಕಟ್ಟಡ ನಿರ್ಮಾಣಕ್ಕಾಗಿ 75 ಲಕ್ಷ ರೂಗಳನ್ನು, ಕಚೇರಿಗೆ ಹೊಸದಾಗಿ ವಾಹನಗಳ ಖರೀದಿಗಾಗಿ 85 ಲಕ್ಷ ಹಣವನ್ನು, ಕಚೇರಿ ಸಿಬ್ಬಂದಿ, ಪೀಠೋಪಕರಣ, ಉಪಕರಣ ಇತ್ಯಾದಿಗಳ ಖರೀದಿಗೆ 60 ಲಕ್ಷ ಹಣವನ್ನು ಹಾಗೂ ವೃತ್ತಗಳ ಅಭಿವೃದ್ಧಿ, ಇನ್ನಿತರೆ ಹೆಚ್ಚುವರಿ ಬಂಡವಾಳ ಕಾಮಗಾರಿಗಳಿಗಾಗಿ 50 ಲಕ್ಷ ರೂಗಳನ್ನು ಮೀಸಲಿಸಲಾಗಿದೆ. ನಗರ ಅಭಿವೃದ್ಧಿ ಸುಂದರೀಕರಣಕ್ಕಾಗಿ ಸಿಸಿ ರಸ್ತೆಗಳು, ಡಾಂಬರ ರಸ್ತೆಗಳು, ಕಲ್ಲು ಹಾಸುಗಳು, ಪಾದಚಾರಿ ರಸ್ತೆಗಳ ನಿರ್ಮಾಣ ಅಭಿವೃದ್ಧಿಗಾಗಿ 9 ಕೋಟಿ, ಚರಂಡಿಗಳ ನಿರ್ಮಾಣ ಮಾಡಲು 2 ಕೋಟಿ, ಹೊಸ ಬೀದಿ ದೀಪಗಳ ಅಳವಡಿಕೆ ಹಾಗೂ ಕೇಬಲ್ ವೈರ್ಗಳನ್ನು ಬದಲಾಯಿಸಲು 40 ಲಕ್ಷ, ಮಳೆ ನೀರಿನ ಚರಂಡಿಗಳು, ತೆರೆದ ಚರಂಡಿಗಳು, ಸಣ್ಣ ಸೇತುವೆ ಮತ್ತು ಸೇತುವೆ ಮಾರ್ಗಗಳ ನಿರ್ಮಾಣಕ್ಕಾಗಿ 2.20 ಕೋಟಿ ರು ಹಣವನ್ನು ನಿಗದಿಪಡಿಸಲಾಗಿದೆ. ಇನ್ನು ನೈರ್ಮಲ್ಯ ಮತ್ತು ಘನತ್ಯಾಜ್ಯ ವಸ್ತು ನಿರ್ವಹಣೆಗೆ 3.35 ಕೋಟಿ ರು, ನೀರು ಸರಬರಾಜು ವ್ಯವಸ್ಥೆಯನ್ನು ಸಮಗ್ರವಾಗಿ ನಿರ್ವಹಿಸಲು ಹೊಸದಾಗಿ ಕೊಳವೆ ಬಾವಿ ಕೊರೆಯಲು ಹಾಗೂ ರೀಡ್ರಿಲ್ ಮಾಡಲು 130 ಲಕ್ಷ, ಹೊಸದಾಗಿ ಪೈಪ್ಲೈನ್ ಸಂಪರ್ಕ ಮಾಡಲು 130 ಲಕ್ಷ, ಹೊಸದಾಗಿ ಪಂಪು ಮೋಟಾರ್ ಖರೀದಿಸಲು 70 ಲಕ್ಷ ಸೇರಿ ಒಟ್ಟು 3.30 ಕೋಟಿ ರು ಹಣವನ್ನು ನಿಗದಿಪಡಿಸಲಾಗಿದೆ. ಒಳಚರಂಡಿ ವ್ಯವಸ್ಥೆಯ ಅಭಿವೃದ್ಧಿಗಾಗಿ 3.50 ಕೋಟಿ, ಪಾರ್ಕ್ ಅಭಿವೃದ್ಧಿಗಾಗಿ 50 ಲಕ್ಷ, STP ಅಭಿವೃದ್ಧಿಗಾಗಿ 30 ಲಕ್ಷ, 35 ಲಕ್ಷ ರುಗಳನ್ನು ಸಹ ನಿಗದಿಪಡಿಸಲಾಗಿದೆ. ಇನ್ನು ನಗರಸಭೆಯ ಅನುದಾನವಾಗಿ 15 ಹಣಕಾಸು ಯೋಜನೆಯಡಿ 6 ಕೋಟಿ, SFSC 1.89 ಕೋಟಿ, ನೀರು ಸರಬರಾಜಿನಿಂದ 30 ಲಕ್ಷ, SSF ವಿಶೇಷ ಅನುದಾನದಲ್ಲಿ 9 ಕೋಟಿ, ನಲ್ಮಾ ಯೋಜನೆಯಲ್ಲಿ 50 ಲಕ್ಷ, PKಜಿಯಲ್ಲಿ 70 ಲಕ್ಷ, CRF 1 ಕೋಟಿ, ಸ್ವಚ್ಛ ಭಾರತ್ ಮಿಷನ್ ಅಡಿ 2.25 ಕೋಟಿ, ಡಲ್ಫಲ್ಲಿ 24 ಕೋಟಿ, UIDF 2.62 ಕೋಟಿ, MRF 1.50 ಕೋಟಿ ಮತ್ತು INDಯಿಂದ 4 ಕೋಟಿ ಸೇರಿ ಒಟ್ಟು 53.81 ಕೋಟಿ ರುಗಳ ಆದಾಯವನ್ನು ಸಹ ನಿರೀಕ್ಷಿಸಲಾಗಿದೆ. ನಗರದಲ್ಲಿ ಇತರೆ ಮೂಲಗಳಿಂದ ಆದಾಯ, ಖರ್ಚು ಮತ್ತಿತರ ಬಗ್ಗೆ ಆಯವ್ಯಯದಲ್ಲಿ ವಿವರಿಸಲಾಯಿತು. ಸಭೆಯಲ್ಲಿ ನಗರಸಭೆಯ ಪೌರಾಯುಕ್ತ GN Chalapathi, tahsildar Sudarshan Yadav ಸೇರಿದಂತೆ ನಗರಸಭೆಯ ಅಧಿಕಾರಿಗಳು ಮತ್ತು ನಗರಸಭಾ ಸದಸ್ಯರು ಹಾಜರಿದ್ದರು.
24-25ನೇ ಸಾಲಿನಲ್ಲಿ ಬಾಡಿಗೆಯನ್ನು ಲೆಕ್ಕಾಚಾರ ಮಾಡಿ 210 ಲಕ್ಷ ಬಾಡಿಗೆಯನ್ನು ಈ ಸಾಲಿನಲ್ಲಿ ಅಂದಾಜಿಸಲಾಗಿದೆ. ನಾಲ್ಕನೇದು, ನಗರಸಭೆ ವ್ಯಾಪ್ತಿಯಲ್ಲಿ 117 ನಗರಸಭೆ ನಿಧಿ ಮಳಿಗೆಗಳಿದ್ದು, ಅವುಗಳಿಂದ 2024-25ನೇ ಸಾಲಿನಲ್ಲಿ ಬಾಡಿಗೆಯನ್ನು ಲೆಕ್ಕಾಚಾರ ಮಾಡಿ 65 ಲಕ್ಷ ಬಾಡಿಗೆಯನ್ನು ಈ ಸಾಲಿನಲ್ಲಿ ಅಂದಾಜಿಸಲಾಗಿದೆ. ಐದನೇದು, ನಗರಸಭೆ ವ್ಯಾಪ್ತಿಯಲ್ಲಿ ಹೊಸದಾಗಿ ರಚನೆಯಾಗಿರುವ ಲೇಔಟ್ನಿಂದ 2023-24ರಲ್ಲಿ ಸುಮಾರು 7.75 ಲಕ್ಷ ಅಭಿವೃದ್ಧಿ ಶುಲ್ಕ, ಮೇಲ್ವಿಚಾರಣಾ ಶುಲ್ಕ, ವಸೂಲಿಸಲಾಗಿದ್ದು, 2024-25ನೇ ಸಾಲಿನಲ್ಲಿ 50 ಲಕ್ಷ ನಿರೀಕ್ಷಿಸಲಾಗಿದೆ. ಆರನೇದು, ಜನಗಣತಿಯನ್ನು 2011ರಲ್ಲಿ ಕೈಗೊಂಡಿದ್ದು, ಆನಂತರ ಪ್ರಸ್ತುತ ಸಾಲಿನವರೆಗೆ ಕೈಗೊಂಡಿರುವುದಿಲ್ಲ. 2024-25ನೇ ಸಾಲಿನಲ್ಲಿ ಕೈಗೊಂಡಿದ್ದಲ್ಲಿ 5 ಲಕ್ಷಗಳ ಅಂದಾಜನ್ನು ಅಂದಾಜಿಸಲಾಗಿದೆ. ಏಳನೇದು, ನಗರದಲ್ಲಿ ಹೊಸದಾಗಿ ನಿರ್ಮಾಣ ಮಾಡುವ ಕಟ್ಟಡಗಳಿಗೆ ಪರವಾನಗಿಯನ್ನು ಸಾರ್ವಜನಿಕರು ಪಡೆಯಬೇಕಾಗಿರುವುದರಿಂದ ಕಟ್ಟಡ ಪರವಾನಗಿಯಿಂದ 6 ಲಕ್ಷಗಳನ್ನು ಅಂದಾಜಿಸಲಾಗಿದೆ. ಎಂಟು, ನಗರಸಭೆ ವ್ಯಾಪ್ತಿಯಲ್ಲಿರುವ ಅಂಗಡಿಗಳಿಗೆ ವಿವಿಧ ದರಗಳಿಂದ ಉದ್ಯಮ ಪರವಾನಗಿ ವಸೂಲಾತಿಗೆ ಸರ್ಕಾರದಿಂದ ವ್ಯಾಪಾರ ತಂತ್ರಾಂಶವನ್ನು ಅಳವಡಿಸಿದ್ದು, ಅದರಿಂದ ವಾರ್ಷಿಕ 20 ಲಕ್ಷಗಳು ಆದಾಯವನ್ನು ನಿರೀಕ್ಷಿಸಲಾಗಿದೆ. ಒಂಬತ್ತು, ನಗರಸಭೆಗೆ ಘನತ್ಯಾಜ್ಯ ಘಟಕದಲ್ಲಿ ತಯಾರಿಸಲಾಗುವ ಗೊಬ್ಬರ, ಮೆಕ್ಕಲು ಮಣ್ಣನ್ನು ಹರಾಜು ಮೂಲಕ ಮಾರಾಟ ಮಾಡುವುದಾಗಿ 2024-25ನೇ ಸಾಲಿನಲ್ಲಿ 10 ಲಕ್ಷ ಆದಾಯವನ್ನು ಅಂದಾಜಿಸಲಾಗಿದೆ. 10, ನಗರಸಭೆಗೆ ಇತರೆ ನಿರುಪಯುಕ್ತ ಸಾಮಗ್ರಿಗಳನ್ನು ಹರಾಜು ಮಾಡುವುದರಿಂದಾಗಿ 2024-25ನೇ ಸಾಲಿನಲ್ಲಿ 2 ಲಕ್ಷ ಆದಾಯವನ್ನು ನಿರೀಕ್ಷಿಸಲಾಗಿದೆ. 11, ನಗರಸಭೆಯ ವಾಹನ ನಿಲುಗಡೆ, ಸಂತೆ ಮೈದಾನ ಹರಾಜು, ನಿರ್ವಹಿ ಮಾರುಕಟ್ಟೆ ಹರಾಜು ಶುಲ್ಕವನ್ನು ವಾರ್ಷಿಕ ಟೆಂಡರ್ ಕರೆಯುವ ಮೂಲಕ ವಿಧಿಸಿದ್ದು, ಇವುಗಳಿಂದ 2024-25ನೇ ಆರ್ಥಿಕ ವರ್ಷದಲ್ಲಿ ಸರಿಸುಮಾರು 5 ಲಕ್ಷ ಆದಾಯವನ್ನು ಅಂದಾಜಿಸಲಾಗಿದೆ. ಪಾವತಿಸಿ ಉಪಯೋಗಿಸುವ ಸಾರ್ವಜನಿಕರ ಶೌಚಾಲಯ ಮತ್ತು ಪೆಟ್ರೋಲ್ ಬಂಕ್ ನೆಲ ಬಾಡಿಗೆ ಶುಲ್ಕಗಳಿಂದ 2024-25ನೇ ಆರ್ಥಿಕ ವರ್ಷದಲ್ಲಿ 1,50,000, 150 ಲಕ್ಷವನ್ನು ಅಂದಾಜಿಸಲಾಗಿದೆ. ನೀರು ಸರಬರಾಜು ಮತ್ತು ಒಳಚರಂಡಿ. 13, ನಗರಸಭೆಯ ವ್ಯಾಪ್ತಿಯಲ್ಲಿ ಸುಮಾರು 8692 ವಾಸದ ಮನೆ, 120 ವಾಣಿಜ್ಯ ಮಳಿಗೆಗಳಿಗೆ ಹಾಲಿ ನಲ್ಲಿ ನೀರು ಸಂಪರ್ಕವಿರುವ ಹಾಗೂ ಈ ಸಾಲಿನಲ್ಲಿ ಹೊಸ ಸಂಪರ್ಕಗಳಿಗೆ ಸಂಪರ್ಕ ಶುಲ್ಕ 4200, ವಾಣಿಜ್ಯ ಸಂಪರ್ಕ 2400, ನೀರಿನ ತೆರಿಗೆ ವಿಸ್ತರಿಸುವುದಾಗಿ ಮಾಸಿಕ 121ರಿಂದ 240 ಪ್ರತಿ ಮನೆಗೆ ಒಟ್ಟು 210 ಲಕ್ಷ ವಸೂಲಿಸಲಾಗುವುದೆಂದು ಅಂದಾಜಿಸಲಾಗಿದೆ. 14, ಒಳಚರಂಡಿ ಸಂಪರ್ಕ ಶುಲ್ಕ ಹಾಗೂ ಒಳಚರಂಡಿ ಸೇವಾ ಶುಲ್ಕವಾಗಿ ಪ್ರತಿ ಮನೆಗಳಿಗೆ 3000ದಿಂದ 5000 ರೂಪಾಯಿ ಮತ್ತು ವಾರ್ಷಿಕ 180ರಿಂದ ವಿಧಿಸುವುದರಿಂದಾಗಿ ಹಾಗೂ ಅಕ್ರಮ ಸಕ್ರಮ ಕಲ್ಪಿಸುವುದರಿಂದ 2024-25ನೇ ಸಾಲಿನಲ್ಲಿ ಆರ್ಥಿಕ ವರ್ಷದಲ್ಲಿ ಒಟ್ಟು 105 ಲಕ್ಷ ಆದಾಯವನ್ನು ಅಂದಾಜಿಸಲಾಗಿದೆ. 15, ನಗರಸಭೆಗೆ 2024-25ನೇ ಸಾಲಿನಲ್ಲಿ ರೂ 275 ಲಕ್ಷ ನಲಂ SBM ಯೋಜನೆಯಡಿ ಅನುದಾನವನ್ನು ಅಂದಾಜಿಸಲಾಗಿದೆ. 16, ನಗರಸಭೆ ಬ್ಯಾಂಕ್ಗಳಲ್ಲಿರುವ ಮೊತ್ತಗಳ ಮೇಲೆ 2023-24ನೇ ಸಾಲಿನಲ್ಲಿ ರೂ 42.70 ಲಕ್ಷ ಬಡ್ಡಿ ಮೊತ್ತ ಬಂದಿದ್ದು, 2024-25ನೇ ಸಾಲಿನಲ್ಲಿ ರೂ 50 ಲಕ್ಷ ಬಡ್ಡಿ ಮೊತ್ತವನ್ನು ಅಂದಾಜಿಸಲಾಗಿದೆ.
ಆಸ್ತಿ ತೆರಿಗೆ ಸಂಬಂಧಿತ ಆದಾಯ. 17, ನಗರಸಭೆಗೆ 2024-25ನೇ ಸಾಲಿನಲ್ಲಿ ಆರ್ಥಿಕ ವರ್ಷದಲ್ಲಿ ಸರ್ಕಾರದಿಂದ ಬಿ ಖಾತಾ ಮಾಡಲು ಸರ್ಕಾರದಿಂದ ಮಂಜೂರಾತಿ ನಿರೀಕ್ಷೆ ಮೇರೆಗೆ ಅನಧಿಕೃತ ಕಟ್ಟಡಗಳಿಗೆ ಎರಡು ಪಟ್ಟು ಕಂದಾಯವನ್ನು ವಸೂಲಾತಿ ಮಾಡಬೇಕಾಗಿದ್ದು, ನಗರಸಭೆ ವ್ಯಾಪ್ತಿಯಲ್ಲಿ ಒಟ್ಟು 10 ಕೋಟಿ ಆಸ್ತಿ ತೆರಿಗೆ ಸೆಸ್ಸುಗಳ ಸೇರಿದಂತೆ ಆದಾಯವನ್ನು ನಿರೀಕ್ಷಿಸಲಾಗಿದೆ. 18, ನಗರಸಭೆಗೆ 2024-25ನೇ ಸಾಲಿನಲ್ಲಿ ಆಸ್ತಿ ತೆರಿಗೆಗಳ ಮೇಲಿನ ದಂಡದಿಂದ ಸುಮಾರು 75 ಲಕ್ಷಗಳ ಆದಾಯವನ್ನು ನಿರೀಕ್ಷಿಸಲಾಗಿದೆ. ನಗರಸಭೆಗೆ 2024-25ನೇ ಸಾಲಿನಲ್ಲಿ ಆಸ್ತಿ ತೆರಿಗೆ ಜೊತೆಯಲ್ಲಿ ವಸೂಲಾತಿ ಮಾಡಲಾಗುವ ಕಸ ಸಂಗ್ರಹಣೆ ಶುಲ್ಕದಿಂದ ರೂ 40 ಲಕ್ಷಗಳ ಆದಾಯವನ್ನು ನಿರೀಕ್ಷಿಸಲಾಗಿದೆ. 20, ನಗರಸಭೆ ವ್ಯಾಪ್ತಿಯಲ್ಲಿನ ಇತರೆ ಜಾಹೀರಾತುಗಳಿಂದ 5 ಲಕ್ಷ ಜಾಹೀರಾತು ತೆರಿಗೆಯನ್ನು ಅಂದಾಜಿಸಲಾಗಿದೆ. 21, ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿನ ಖಾತೆಗಳ ವರ್ಗಾವಣೆ ಮಾಡಿರುವುದರಿಂದ 2023-24ನೇ ಸಾಲಿನಲ್ಲಿ 1.9 ಲಕ್ಷ ವಸೂಲಾತಿ ಮಾಡಲಾಗಿದ್ದು, 2024-25ನೇ ಸಾಲಿಗೆ ರೂ 10 ಲಕ್ಷಗಳ ಆದಾಯವನ್ನು ನಿರೀಕ್ಷಿಸಲಾಗಿದೆ. 22, ಚಿಂತಾಮಣಿ ನಗರಸಭೆಗೆ 24-25ನೇ ಸಾಲಿನಲ್ಲಿ ರೂ 8 ಲಕ್ಷಗಳ ಮುದ್ರಾಂಕ ಶುಲ್ಕದ ಆದಾಯವನ್ನು ಅಂದಾಜಿಸಲಾಗಿದೆ. ಕೆಎಂಎಫ್ 81 ಅಂದಾಜು ರಾಜಸ್ವ ಪಾವತಿಗಳು. ವೇತನ ಸಂಬಂಧಿತ ವೆಚ್ಚಗಳಿಗೆ. ಒಂದನೇದು, ನಗರಸಭೆ ಸಿಬ್ಬಂದಿಗಳ ವೇತನ 2023-24ನೇ ಸಾಲಿನೊಂದಿಗೆ ತುಲನೆ ಮಾಡಿ ವೆಚ್ಚ ನಿರೀಕ್ಷಿಸಿ 2024-25ನೇ ಸಾಲಿನ ವರ್ಗಾವಣೆ ಬಾರ್ ನೇಮಕಾತಿ ಮುಖಾಂತರ ಅಗತ್ಯವಿರುವ ನೌಕರರನ್ನು ಚಿಂತಾಮಣಿ ನಗರಸಭೆಗೆ ನಿಯೋಜಿಸುವ ನಿರೀಕ್ಷೆಯಿಂದ ನೌಕರ ವೇತನ ಒಟ್ಟು ವೆಚ್ಚ 532 ಲಕ್ಷವನ್ನು ಅಂದಾಜಿಸಿ ಈ ಕೆಳಕಂಡಂತೆ ಕಾರ್ಯವಾರು ಹಂಚಿಕೆ ಮಾಡಲಾಗಿದೆ. 24-25ನೇ ನಿರೀಕ್ಷೆ. ಆಡಳಿತ ಶಾಖೆ 90 ಲಕ್ಷ, ಲೋಕೋಪಯೋಗಿ ಕಾಮಗಾರಿ ಶಾಖೆ 25 ಲಕ್ಷ, ಆರೋಗ್ಯ ಶಾಖೆ 22 ಲಕ್ಷ, ನೈರ್ಮಲೀಕರಣ ಮತ್ತು ಘನತ್ಯಾಜ್ಯ ವಸ್ತು ನಿರ್ವಹಣೆ ಶಾಖೆ 2 ಕೋಟಿ 95 ಲಕ್ಷ, ನೀರು ಸರಬರಾಜು ಶಾಖೆ 65 ಲಕ್ಷ, ನೀರು ಸರಬರಾಜು ಶಾಖೆ 65 ಲಕ್ಷ, ರಾಜಸ್ವ ಕಂದಾಯ ಶಾಖೆ 35 ಲಕ್ಷ, ಒಟ್ಟು 5 ಕೋಟಿ 32 ಲಕ್ಷ ರೂಪಾಯಿ. 2024-25ನೇ ಸಾಲಿನಲ್ಲಿ ನಗರಸಭೆಯ ಸಿಬ್ಬಂದಿಗಳ ವೈದ್ಯಕೀಯ ವೆಚ್ಚಗಳಿಗಾಗಿ ರೂ 20 ಲಕ್ಷವನ್ನು ಮೀಸಲಿರಿಸಲಾಗಿದೆ. 2024-25ನೇ ಸಾಲಿನಲ್ಲಿ ಕ್ಷೇಮಾಭಿವೃದ್ಧಿ ನೌಕರರ ವೇತನ ವೆಚ್ಚಕ್ಕಾಗಿ ರೂ 35 ಲಕ್ಷಗಳನ್ನು ಮೀಸಲಿಡಲಾಗಿದೆ. ನಾಲ್ಕನೇದು, 2024-25ನೇ ಸಾಲಿನಲ್ಲಿ ಗಣಕಯಂತ್ರ ನಿರ್ವಾಹಕರ ವೇತನ ವೆಚ್ಚಗಳಿಗಾಗಿ 15 ಲಕ್ಷಗಳನ್ನು ಮೀಸಲಿಡಲಾಗಿದೆ. ಐದನೇದು, ನಗರಸಭೆಗೆ ಪುಸ್ತಕ, ನಿಯತಕಾಲಿಕಗಳು, ಮುದ್ರಾಂಕ ಲೇಖನ ಸಾಮಗ್ರಿಗಳು ಮತ್ತು ಜೆರಾಕ್ಸ್ ವೆಚ್ಚಗಳಿಗಾಗಿ 8 ಲಕ್ಷವನ್ನು ನಿಗದಿಪಡಿಸಲಾಗಿದೆ. ಆರನೇದು, 2024-25ನೇ ಸಾಲಿನಲ್ಲಿ ಪೌರಾಯುಕ್ತರು ಹಾಗೂ ಮಾನ್ಯ ಅಧ್ಯಕ್ಷರ ಕಾರಿನ ಬಾಡಿಗೆ ವೆಚ್ಚಗಳಿಗಾಗಿ 14 ಲಕ್ಷಗಳನ್ನು ಮೀಸಲಿಡಲಾಗಿದೆ.
7, ನಗರಸಭೆ ಸದಸ್ಯರ ಗೌರವಧನ ಪಾವತಿಸಲು 2024-25ನೇ ಸಾಲಿನ ಬಜೆಟಲ್ಲಿ 25 ಲಕ್ಷಗಳನ್ನು ಮೀಸಲಿಡಲಾಗಿದೆ ಹಾಗೂ ಸದಸ್ಯರ ಪ್ರವಾಸ ವೆಚ್ಚಕ್ಕಾಗಿ 5 ಲಕ್ಷಗಳನ್ನು ಮೀಸಲಿಡಲಾಗಿದೆ. ಐದನೇದು, ನಗರಸಭೆಯಿಂದ ಸ್ಥಳೀಯ ಲೆಕ್ಕ ಪರಿಶೋಧನಾ ವರ್ತುಲಕ್ಕೆ ರೂ 25 ಲಕ್ಷ ಲೆಕ್ಕ ಪರಿಶೋಧನಾ ಶುಲ್ಕ ಬಾಕಿ ಇದ್ದು, ಇದನ್ನು ವಾರ್ಷಿಕ 5 ಲಕ್ಷದಂತೆ ಪಾವತಿಸಬಹುದಾಗಿದ್ದು, 2025-24-25ನೇ ಸಾಲಿನಲ್ಲಿ ಪಾವತಿಸಲು ಬಜೆಟಲ್ಲಿ ಅವಕಾಶ ಕಲ್ಪಿಸಲಾಗಿದೆ ಹಾಗೂ ವಕೀಲರ ಶುಲ್ಕಕ್ಕೆ 15 ಲಕ್ಷ ಮೊತ್ತವನ್ನು ಮೀಸಲಿಡಲಾಗಿದೆ. 9, ಕಚೇರಿಯ ದಿನಪತ್ರಿಕೆಯಲ್ಲಿ ಜಾಹೀರಾತು ಮೂಲಕ ಕಾಮಗಾರಿ, ಟೆಂಡರ್, ಬಾಡಿಗೆ, ಹರಾಜು ಇತ್ಯಾದಿ ಕಾರ್ಯಕ್ರಮಗಳ ಪ್ರಚಾರಕ್ಕಾಗಿ ಈ ಸಾಲಿನಲ್ಲಿ 30 ಲಕ್ಷಗಳ ಮೊತ್ತವನ್ನು ಮೀಸಲಿಡಲಾಗಿದೆ. 10, ನಗರಸಭೆ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ಕಾಮಗಾರಿ ಸರಬರಾಜಾಗುವ ಐಟಮುಗಳ ಪರಿಶೀಲನೆಯನ್ನು ಮೂರನೇ ವ್ಯಕ್ತಿಗಳಿಂದ ಮಾಡಿಸುವ ಅವಧಿಯ ಶುಲ್ಕದ ಪಾವತಿಗಾಗಿ 15 ಲಕ್ಷಗಳ ಮೊತ್ತವನ್ನು ಮೀಸಲಿಡಲಾಗಿದೆ. 11, 2024-25ನೇ ಸಾಲಿನಲ್ಲಿ ಚಿಂತಾಮಣಿ ನಗರಸಭೆಯ ವ್ಯಾಪ್ತಿಯಲ್ಲಿ ಚುನಾವಣಾ ತುರ್ತು ಕಾಮಗಾರಿಗಳಿಗೆ ಹಾಗೂ ಪ್ರಕೃತಿ ವಿಕೋಪಗಳಿಂದಾಗಿ ಹಾನಿಗೊಳಗಾಗುವ ಆಸ್ತಿಗಳ ಪುನರ್ ನಿರ್ಮಾಣಕ್ಕಾಗಿ 20 ಲಕ್ಷಗಳನ್ನು ಮೀಸಲಿಡಲಾಗಿದೆ. ಕಾಮಗಾರಿ ಮೂಲಭೂತ ಸೌಕರ್ಯ ಆಸ್ತಿಗಳಾದ ರಸ್ತೆಗಳು, ಕಲ್ಲು ಹಾಸುಗಳು, ಕಾಲುದಾರಿಗಳು ಮತ್ತು ರಸ್ತೆ ಪಕ್ಕದ ಚರಂಡಿಗಳು, deck slab, grill repair, compound ಇತ್ಯಾದಿ ದುರಸ್ತಿ ನಿರ್ವಹಣೆಗಾಗಿ ರೂ 20 ಲಕ್ಷಗಳನ್ನು ನಿಗದಿಪಡಿಸಲಾಗಿದೆ. 13, ಚಿಂತಾಮಣಿ ನಗರದ ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡಿ ಹೆಚ್ಚಿನ ಸಾಧನೆ ಮಾಡಲು ಸಹಾಯಧನ, ರೆಡ್ ಕ್ರಾಸ್ ಸಂಸ್ಥೆಗೆ ವಂತಿಗೆ ಮತ್ತು ನೌಕರರ ಶವ ಸಂಸ್ಕಾರಕ್ಕಾಗಿ 2024-25ನೇ ಸಾಲಿನ ಬಜೆಟಲ್ಲಿ 8 ಲಕ್ಷಗಳನ್ನು ಮೀಸಲಿಡಲಾಗಿದೆ. 14, ಚಿಂತಾಮಣಿ ನಗರದಲ್ಲಿ 2024-25ನೇ ಸಾಲಿನಲ್ಲಿ IEC ಕಾರ್ಯಕ್ರಮಗಳನ್ನು ಕೈಗೊಳ್ಳಲು 5 ಲಕ್ಷಗಳನ್ನು ಮೀಸಲಿಡಲಾಗಿದೆ. ಬೀದಿ ದೀಪಗಳ ನಿರ್ವಹಣೆ ವೆಚ್ಚ. 15, ಚಿಂತಾಮಣಿ ನಗರಸಭೆಯ ವ್ಯಾಪ್ತಿಯಲ್ಲಿ ಬೀದಿ ದೀಪಗಳ ರಿಪೇರಿ ನಿರ್ವಹಣೆಗಳಿಗಾಗಿ 2024-25ನೇ ಸಾಲಿನಲ್ಲಿ ಅಗತ್ಯವಿರುವ ಬೀದಿ ದೀಪಗಳ ಬಿಡಿ ಭಾಗಗಳನ್ನು, ಸಾಮಗ್ರಿಗಳನ್ನು ಖರೀದಿಸುವ ಸಲುವಾಗಿ 40 ಲಕ್ಷಗಳನ್ನು ಮೀಸಲಿಡಲಾಗಿದೆ. ಸಾರ್ವಜನಿಕರ ಆರೋಗ್ಯ ನಿರ್ವಹಣೆ ವೆಚ್ಚ. 16, ಸಾರ್ವಜನಿಕರ ಆರೋಗ್ಯ ನಿರ್ವಹಣೆಗಾಗಿ ಪಲ್ಸ್ ಪೋಲಿಯೋ ಹಾಗೂ ಸರ್ಕಾರಿ ಕಾರ್ಯಕ್ರಮಗಳಿಗಾಗಿ ರೂ 15 ಲಕ್ಷ, ಇತರೆ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ ಇತ್ಯಾದಿ ರಾಷ್ಟ್ರೀಯ, ರಾಜ್ಯ ಹಾಗೂ ಇತರೆ ಎಲ್ಲ ಜಯಂತಿಗಳಿಗೆ ಶಾಮಿಯಾನ, ದೀಪ ಅಲಂಕಾರ ಮತ್ತು ಊಟ ವ್ಯವಸ್ಥೆಗಳಿಗಾಗಿ ಗಳನ್ನು ಮೀಸಲಿಡಲಾಗಿದೆ. ಆಮೇಲೆ 17, ನಗರಸಭೆಯ ವ್ಯಾಪ್ತಿಯಲ್ಲಿ ಪ್ರಾಣಿಗಳ ನಾಯಿ, ಕೋತಿ ನಿಯಂತ್ರಣಕ್ಕಾಗಿ ಸಂತಾನಗ್ರಹ ಶಸ್ತ್ರ ಚಿಕಿತ್ಸೆಗಾಗಿ ರೂ 17 ಲಕ್ಷ ಹಣವನ್ನು ಅಂದಾಜಿಸಿ ನಿಗದಿಪಡಿಸಲಾಗಿದೆ. 18, ನೈರ್ಮಲ್ಯ ಮತ್ತು ಘನತ್ಯಾಜ್ಯ ಶಾಖೆಯ ಈ ಕೆಳಕಂಡ ವೆಚ್ಚಗಳಿಗಾಗಿ ರೂ 98 ಲಕ್ಷಗಳನ್ನು ಹಣವನ್ನು ಅಂದಾಜಿಸಿ ನಿಗದಿಪಡಿಸಲಾಗಿದೆ. ವೆಚ್ಚದ ವಿವರ ಹೀಗಿದೆ. 2024-25ನೇ ಸಾಲಿಗೆ ವಿಮೆ, ತೆರಿಗೆ ಇತ್ಯಾದಿ 10 ಲಕ್ಷ, ಡೀಸೆಲ್, ಆಯಿಲ್ ಹೆಚ್ಚುವರಿ ಹೊಸ ವಾಹನಗಳನ್ನು ಒಳಗೊಂಡಂತೆ 80 ಲಕ್ಷ, ರಿಪೇರಿ ವೆಚ್ಚಗಳಿಗಾಗಿ 8 ಲಕ್ಷ. 19, ನೈರ್ಮಲ್ಯ ಮತ್ತು ಘನತ್ಯಾಜ್ಯ ಶಾಖೆಯ ಹೊರಗುತ್ತಿಗೆ ನಿರ್ವಹಣೆ ಹಾಗೂ ನೇರ ಪಾವತಿಗಾಗಿ ರೂ 2 ಕೋಟಿ ಹಣವನ್ನು ಹಾಗೂ ಸಾಮಾನ್ಯ ದಾಸ್ತಾನು ನೈರ್ಮಲ್ಯ ಸಾಮಗ್ರಿ ಖರೀದಿಗಾಗಿ ಹಾಗೂ ಬ್ಲೀಚಿಂಗ್ ಪೌಡರ್ ಖರೀದಿಗಾಗಿ ರೂ 20 ಲಕ್ಷಗಳನ್ನು ಅಂದಾಜಿಸಿ ನಿಗದಿಪಡಿಸಲಾಗಿದೆ. 20ನೇದು, ಕುಡಿಯುವ ನೀರಿನ ನಿರ್ವಹಣೆ ಪ್ರಸಕ್ತ ಸಾಲಿನಲ್ಲಿ ರೂ 370 ಲಕ್ಷ ಹಣವನ್ನು ವಿದ್ಯುತ್ ಬಿಲ್ಲು ಹೊರತುಪಡಿಸಿ ಈ ಕೆಳಕಂಡಂತೆ ವಿಷಯಗಳಿಗಾಗಿ ನಿಗದಿಪಡಿಸಲಾಗಿದೆ. ಪೈಪ್ಲೈನ್ ದುರಸ್ತಿಗಾಗಿ ಹೊರಗುತ್ತಿಗೆ 1 ಕೋಟಿ 50 ಲಕ್ಷ, ಇತರೆ ನಿರ್ವಹಣಾ ವೆಚ್ಚ 1 ಕೋಟಿ, ಟ್ಯಾಂಕರ್ ಮೂಲಕ ಸರಬರಾಜು ಮಾಡಲು ಎಲ್ಲ ಸೇರಿ 1 ಕೋಟಿ, ನೀರು ಸರಬರಾಜು ವಿಭಾಗಕ್ಕೆ ದಾಸ್ತಾನು ಖರೀದಿ 45 ಲಕ್ಷ, ಹೊರಗುತ್ತಿಗೆ ಸಿಬ್ಬಂದಿ ವೆಚ್ಚ 75 ಲಕ್ಷ. 21, ನಗರಸಭೆ ವ್ಯಾಪ್ತಿಯಲ್ಲಿನ ಒಳಚರಂಡಿ ಸಂಪರ್ಕ ವ್ಯವಸ್ಥೆ ನಿರ್ವಹಣೆ ಮತ್ತು ಆಕಸ್ಮಿಕ ಪೈಪ್ಲೈನ್ ಮ್ಯಾನ್ ಹೋಲ್ ದುರಸ್ತಿ ಒಳಗೊಂಡು ದುರಸ್ತಿಗಾಗಿ 2024-25ನೇ ಸಾಲಿನಲ್ಲಿ ರೂ 55 ಲಕ್ಷ ಹಣವನ್ನು ಅಂದಾಜುಪಡಿಸಲಾಗಿದೆ. 22, ನಗರಸಭೆಗೆ ಸೇರಿರುವ ಅಂಗಡಿ ಮಾರುಕಟ್ಟೆಗಳ ಹರಾಜು ಮಾಡುವ ಸಂದರ್ಭದಲ್ಲಿ ಸದರಿ ಅಂಗಡಿಗಳಿಗೆ ಬೀಗ ಖರೀದಿಸಲು, ಮುಚ್ಚಿಸಿರುವ ರೋಲಿಂಗ್ ಶಟರ್ಸು ಬಣ್ಣ ಬಳಿಸಲು ಮತ್ತು ಹರಾಜು ಸಂದರ್ಭಗಳಲ್ಲಿ ಫೋಟೋ ವಿಡಿಯೋಗ್ರಾಫಿ ಮಾಡಿಸುವ ಸಲುವಾಗಿ ರೂ 5 ಲಕ್ಷಗಳನ್ನು ನಿಗದಿಪಡಿಸಲಾಗಿದೆ. 23, ನಗರ ಅರಣ್ಯೀಕರಣ, ಉದ್ಯಾನವನ ಮತ್ತು ತೋಟ ನಿರ್ವಹಣೆಗಾಗಿ ಮತ್ತು ಆಸನಗಳನ್ನು ದುರಸ್ತಿ ಮತ್ತು ಮಕ್ಕಳ ಆಟೋಪಕರಣ ನಿರ್ವಹಣೆ ವ್ಯವಸ್ಥೆಗಾಗಿ ರೂ 5 ಲಕ್ಷಗಳ ಹಣವನ್ನು ಅಂದಾಜಿಸಿ ನಿಗದಿಪಡಿಸಲಾಗಿದೆ. 24, ನಗರಸಭೆಯ ಪೌರ ಕಾರ್ಮಿಕರಿಗೆ ಸರ್ಕಾರಿ ಆದೇಶ ಸಂಖ್ಯೆ ನ 92 TMS 2012, Bengaluru, ದಿನಾಂಕ 13-2-2015ರಂತೆ ಬೆಳಗಿನ ಉಪಹಾರ ವೆಚ್ಚಕ್ಕೆ ರೂ 15 ಲಕ್ಷವನ್ನು ಮೀಸಲಿರಿಸಲಾಗಿದೆ. 25, ಇತರೆ ಹಿಂದುಳಿದ ಜನಾಂಗ ಮತ್ತು ಅಂಗವಿಕಲರ ಕಲ್ಯಾಣ ಯೋಜನೆಗಾಗಿ ಸಹಾಯ ಪ್ರೋತ್ಸಾಹಗಳಿಗಾಗಿ ಈ ಸಾಲಿನಲ್ಲಿ ಕ್ರಮವಾಗಿ ರೂ 15 ಲಕ್ಷ ಹಾಗೂ 10 ಲಕ್ಷವನ್ನು ಮೀಸಲಿಡಲಾಗಿದೆ. ಕೆಎಂಎಫ್ 3, ಅಂದಾಜು ಬಂಡವಾಳ ಪಾವತಿಗಳು. ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿನ ರಾಮಕುಂಟೆ ಹೊಸದಾಗಿ ಡಲ್ಟ್ ಯೋಜನೆಯಡಿ bus stand parking repair bay ಮತ್ತು ಕಟ್ಟಡ ನಿರ್ಮಾಣ ಮಾಡಲು ನೂತನ ಪ್ರಯತ್ನವನ್ನು ಕೈಗೊಳ್ಳಲಾಗಿದೆ. ಡೆಲ್ಟ್ ಯೋಜನೆ ಕಾಮಗಾರಿ ಕಟ್ಟಡ, ಎಂಆರ್ಎಫ್ ಯೋಜನೆಯಡಿ ಕಟ್ಟಡ, ಯುಐಡಿಎಫ್ ಯೋಜನೆಯಡಿ ಕಟ್ಟಡ ಮತ್ತು ಇತರೆ ಯೋಜನೆಯಡಿಯಿಂದ ಕೈಗೊಳ್ಳುವ ಕಟ್ಟಡ ಕಾಮಗಾರಿಗೆ ರೂ 26.4 ಕೋಟಿಗಳ ಮೊತ್ತವನ್ನು ನಿಗದಿಪಡಿಸಿದೆ. ಎರಡನೇದು, ಗೃಹ ಭಾಗ್ಯ ಯೋಜನೆ ಮತ್ತು ಇತರೆ ಕಟ್ಟಡ ನಿರ್ಮಾಣಕ್ಕಾಗಿ ರೂ 75 ಲಕ್ಷ ಹಣವನ್ನು ಮೀಸಲಿರಿಸಲಾಗಿದೆ. ಮೂರನೇದು, ಕಚೇರಿಗೆ ಹೊಸದಾಗಿ ವಾಹನಗಳ ಖರೀದಿಗಾಗಿ ರೂ 85 ಲಕ್ಷ ಹಣವನ್ನು ಅಂದಾಜಿಸಿ ನಿಗದಿಪಡಿಸಲಾಗಿದೆ. ಘನತ್ಯಾಜ್ಯ ನಿರ್ವಹಣೆ ಮತ್ತು ಕಚೇರಿಗೆ ಎರಡು ಹೊಸ ಕಾರು ಖರೀದಿಗಾಗಿ. ನಾಲ್ಕನೇದು, ಕಚೇರಿ ಸಿಬ್ಬಂದಿ ಪೀಠೋಪಕರಣ, ಉಪಕರಣ ಇತ್ಯಾದಿಗಳ ಖರೀದಿಗೆ ರೂ 60 ಲಕ್ಷ ಹಣವನ್ನು ಅಂದಾಜಿಸಿ ನಿಗದಿಪಡಿಸಲಾಗಿದೆ. ಐದು, ಇನ್ನಿತರೆ ನಿರ್ಮಾಣಕ್ಕಾಗಿ ವೃತ್ತಗಳ ಅಭಿವೃದ್ಧಿ, ಇನ್ನಿತರೆ ಹೆಚ್ಚುವರಿ ಬಂಡವಾಳಗಳ ಕಾಮಗಾರಿಗಳಿಗಾಗಿ ರೂ 50 ಲಕ್ಷ ಹಣವನ್ನು ಮೀಸಲಿರಿಸಲಾಗಿದೆ. ಬಡತನ ನಿರ್ಮೂಲನ ಮತ್ತು ಸಮಾಜ ಕಲ್ಯಾಣ ಯೋಜನೆ 13 ರೂ ಶೇಕಡ 24.1 ಯೋಜನೆಯಡಿ ರೂ 60 ಲಕ್ಷಗಳ ಹಣವನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನಿವಾಸಿಗಳ ಪ್ರದೇಶಗಳ ಅಭಿವೃದ್ಧಿ, ರಸ್ತೆ, ಚರಂಡಿ, ಸಮುದಾಯ ಭವನ ಅಭಿವೃದ್ಧಿ ಮತ್ತು ನೀರು ಸರಬರಾಜು ಸೌಕರ್ಯ ಕಲ್ಪಿಸಲು ನಿಗದಿಪಡಿಸಲಾಗಿರುತ್ತದೆ. ಕ್ರಮ ಸಂಖ್ಯೆ 6, 7, 9 ಮತ್ತು 12ರಲ್ಲಿ ಒಳಗೊಂಡಂತೆ. 14, ಶೇಕಡ 7.25 ಯೋಜನೆಯಡಿ ರೂ 21 ಲಕ್ಷಗಳ ಹಣವನ್ನು ಹಿಂದುಳಿದ ಜನಾಂಗದ ನಿವಾಸಿಗಳ ಪ್ರದೇಶಗಳ ಅಭಿವೃದ್ಧಿ, ರಸ್ತೆ, ಚರಂಡಿ ಮತ್ತು ನೀರು ಸರಬರಾಜು ಸೌಕರ್ಯ ಕಲ್ಪಿಸಲು ನಿಗದಿಪಡಿಸಲಾಗಿರುತ್ತದೆ. ಕ್ರಮ ಸಂಖ್ಯೆ 6, 7, 9 ಮತ್ತು 12ರಲ್ಲಿ ಒಳಗೊಂಡಂತೆ. 15, ಶೇಕಡ 5ರ 5 ಯೋಜನೆಯಡಿ ರೂ 12.50 ಲಕ್ಷಗಳ ಹಣವನ್ನು ಅಂಗವಿಕಲರಿಗಾಗಿ ರ್ಯಾಂಪು, ರೇಲಿಂಗ್ಸು, ಶೌಚಾಲಯ ಮತ್ತಿತರ ಸೌಕರ್ಯಗಳಿಗಾಗಿ ನಿಗದಿಪಡಿಸಲಾಗಿರುತ್ತದೆ. ಕ್ರಮ ಸಂಖ್ಯೆ 1, 5ರಲ್ಲಿ ಒಳಗೊಂಡಂತೆ. ಕೆಎಂಎಫ್ 84 ಅಸಾಧಾರಣ ಸ್ವೀಕೃತಿಗಳು. 1, ನಗರಸಭೆಯ ಎಲ್ಲ ಆದಾಯ ಮತ್ತು ವೆಚ್ಚಗಳ ಸರ್ಕಾರದ ಸುತ್ತೋಲೆಗಳ ಅನ್ವಯ ಲೆಕ್ಕಾಚಾರ ಮಾಡಿ 2024-25ನೇ ಸಾಲಿನ SC, SP, TSP ಒಳಗೊಂಡಂತೆ ವಿವಿಧ ಯೋಜನೆಗಳಿಗಾಗಿ ಈ ಕೆಳಕಂಡಂತೆ ಹಣವನ್ನು ವರ್ಗಾಯಿಸಲು ಮೀಸಲಿರಿಸಲಾಗಿರುತ್ತದೆ. ಪಂಗಡ ಅಭಿವೃದ್ಧಿ ನಿಧಿ, SC ST development 24.10 fund 90 lakh. ಕಲ್ಯಾಣ ನಿಧಿ ಇತರೆ ವೆಲ್ಫೇರ್ ಫಂಡ್ಸ್ ಅದರ್ಸ್ 7.25 30 ಲಕ್ಷ. ಕಲ್ಯಾಣ ನಿಧಿ ಇತರೆ ವೆಲ್ಫೇರ್ ಫಂಡ್ಸ್ ಅದರ್ಸ್ 5% 20 ಲಕ್ಷ. ಎರಡನೇದು, 2024-25ನೇ ಸಾಲಿನಲ್ಲಿ ಸರ್ಕಾರದಿಂದ ವಿವಿಧ ಉದ್ದೇಶಗಳಿಗಾಗಿ ಈ ಕೆಳಕಂಡಂತೆ ಅನುದಾನವನ್ನು ನಿರೀಕ್ಷಿಸಲಾಗಿದೆ. 15 ಫೈನಾನ್ಸ್ ಬೇಸಿಕ್ ಗ್ರ್ಯಾಂಟು 6 ಕೋಟಿ, SFC grant 1 ಕೋಟಿ 89 ಲಕ್ಷ. ಮೂರನೇದು ವಾಟರ್ ಸಪ್ಲೈ 30 ಲಕ್ಷ. ನಾಲ್ಕನೇದು SFC special 9 lakh, 9 ಕೋಟಿ. ಐದನೇದು ನಲ್ಮ್ 50 ಲಕ್ಷ, PKGB 75 ಲಕ್ಷ.
1 ಕೋಟಿ, ಸ್ವಚ್ಛ ಭಾರತ್ ಮಿಷನ್ 2 ಕೋಟಿ 25 ಲಕ್ಷ, Department of Urban Land Transport 24 ಕೋಟಿ, UIDF Urban Infrastructure Development Fund 2 ಕೋಟಿ 62 ಲಕ್ಷ, MRF material recovery facility 1 ಕೋಟಿ 50 ಲಕ್ಷ, IND 4 ಕೋಟಿ, ಒಟ್ಟು 53 ಕೋಟಿ 81 ಲಕ್ಷ.
ನಗರಸಭೆಯ 24-25ನೇ ಸಾಲಿ ರೂಪಾಯಿ 86 ಕೋಟಿ 92 ಲಕ್ಷದ 51,000 ರೂಪಾಯಿಗಳಾಗಿರುತ್ತೆ. ಹಾಗೆಯೇ ಚಿಂತಾಮಣಿ ನಗರಸಭೆಯ 24-25ನೇ ಸಾಲಿನ ಬಜೆಟ್ ವರದಿ ಅಂದಾಜು ಖರ್ಚು 86 ಕೋಟಿ 14 ಲಕ್ಷದ 51,000 ರೂಪಾಯಿಗಳಾಗಿದ್ದು, ಈ ಬಜೆಟಿನ ಅಂದಾಜು ಉಳಿತಾಯ 78 ಲಕ್ಷ ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನ ನಮ್ಮ ಮುಂದೆ ನಾನು ಮಂಡಿಸ್ತೇನೆ.
ಮಾತ್ರ ಎಷ್ಟು ನಮಗೆ ಆದಾಯ ಆಗಿದೆ, ಎಷ್ಟು ಖರ್ಚಾಗಿದೆ, ಅದರಲ್ಲಿ ಉಳಿತಾಯ ಎಷ್ಟಾಗಿದೆ, ಟೆಂಡರ್ ಅಮೌಂಟ್ ಬಿಟ್ಟು ಎಷ್ಟಾಗಿದೆ ಅಂತ ಹೇಳಿ ಸರ್. ಗ್ರಾಂಟ್ಸ್ ಬಿಟ್ಟು.
20 ಕೋಟಿ 96 ಲಕ್ಷ, 66 ಕೋಟಿ, 6 ಕೋಟಿ 66 ಲಕ್ಷ 87,151 ರೂಪಾಯಿ.
ಸರ್, ಇನ್ನೊಂದ್ಸಲ ಹೇಳಿ ಸರ್.
ಡೀಟೇಲಿಗೆ ಕೊಡ್ತೀನಿ.
ಸರ್, ಫಿಗರ್ ಇನ್ನೊಂದ್ಸಲ ಹೇಳಿ.
ಕೋಟಿ 96 ಲಕ್ಷ 10,215 ರೂಪಾಯಿ ಆದಾಯ.
ಆದಾಯ.
ಖರ್ಚು 6 ಕೋಟಿ 66 ಲಕ್ಷ 87,151.
ಅವಾಗ 13 ಕೋಟಿ ಉಳಿತಾಯ ಆಗಿದೆ. 13 ಕೋಟಿ ಉಳಿತಾಯ ಆಗಿದೆ.
ಉಳಿತಾಯ ಅಂದ್ರೆ ಆಕ್ಷನ್ ಪ್ಲಾನ್ ಎಲ್ಲ ಮಾಡಿದ್ದೀವಿ.
ಇದು ಮಾರ್ಚ್ ಇದೆಯಲ್ಲ, ಫೆಬ್ರವರಿ ಇದೆ, ಫೆಬ್ರವರಿ ತಿಂಗಳಿದೆ, ಮಾರ್ಚ್ ತಿಂಗಳಿದೆ. ಇದು ಕೇವಲ ಅವ್ರು ಹೇಳ್ತಾ ಇರೋದು ನಗರಸಭೆಯಿಂದ ಬಂದಂತದ್ದು. ಈಗ ನಿಮಗೆ ಸ್ಟೇಟ್ ಲೆವೆಲ್ ಇಂದ ಬರುತ್ತಲ್ವಾ, SFC ಬರುತ್ತೆ, 15 ಫೈನಾನ್ಸ್ ಬರುತ್ತೆ, SWM ಬರುತ್ತೆ, ಅವೆಲ್ಲವೂ ಕೂಡ ಎಂಡ್ ಆಫ್ the account ಇದು ಇದ್ರ ಮೇಲೆ ಬರುತ್ತೆ. ಈಗ I think ನನಗೆ ಅನಿಸ್ತದೆ
ಆಕ್ಷನ್ ಪ್ಲಾನ್ ಎಲ್ಲ ಈಗೆಲ್ಲ ಆಕ್ಷನ್ ಪ್ಲಾನ್ ಎಲ್ಲ ಮಾಡಿ ಟೆಂಡರ್ ಪ್ರೋಗ್ರೆಸ್ ಇದೆ.
ಬೇರೆ ಬೇರೆ ಏನು ಪ್ರೋಗ್ರೆಸ್ ಇದೆ, ಇನ್ನೂ 2 ತಿಂಗಳು ಖರ್ಚಾಗಂಥದ್ದಿದೆ. ಬಟ್ ರೈಟ್ ನಾವು ಪ್ರೆಸೆಂಟ್ ಸ್ಟೇಟಸ್ಗೆ ಎಷ್ಟು ಉಳಿದಿದೆ ಅಂತ ಹೇಳ್ತಾರೆ, ಅದು ಎಲ್ಲ ಖರ್ಚಾಗುತ್ತೆ.
ಮತ್ತೆ ಏನ್ ಕೇಳ್ತಾರೆ? ಇಲ್ಲ ಇಲ್ಲ ಅಂತಾರೆ ಸರ್. ಇದು
ಸಿಸಿ ಆರನೇದು ಸಿಸಿ ರಸ್ತೆಗಳು, ಡಾಂಬರು ರಸ್ತೆಗಳು, ಕಲ್ಲು ಹಾಸುಗಳು, ಪಾದಚಾರಿ ರಸ್ತೆಗಳ ನಿರ್ಮಾಣ ಅಭಿವೃದ್ಧಿಗಾಗಿ ಎಲ್ಲ ಯೋಜನೆಗಳ ಒಳಗೊಂಡಂತೆ ರೂ 9 ಕೋಟಿ ಹಣವನ್ನು ನಿಗದಿಪಡಿಸಲಾಗಿರುತ್ತದೆ.
7, ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿ ರಸ್ತೆ ನಿರ್ಮಾಣ ಜೊತೆ ಜೊತೆಗೆ ರಸ್ತೆ ಪಕ್ಕದ ಚರಂಡಿಗಳನ್ನು ನಿರ್ಮಾಣ ಮಾಡಲು ಎಲ್ಲ ಯೋಜನೆಗಳನ್ನು ಒಳಗೊಂಡಂತೆ ರೂ 2 ಕೋಟಿ ಹಣವನ್ನು ನಿಗದಿಪಡಿಸಲಾಗಿದೆ. 8, ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿ ಹೊಸ ಬೀದಿ ದೀಪಗಳ ಅಳವಡಿಕೆ ಹಾಗೂ ಕೇಬಲ್ ವೈರುಗಳನ್ನು ಬದಲಾಯಿಸುವ ಸಲುವಾಗಿ ರೂ 40 ಲಕ್ಷ ಹಣವನ್ನು ನಿಗದಿಪಡಿಸಲಾಗಿರುತ್ತದೆ. 9, ಮಳೆ ನೀರು ಚರಂಡಿ, ತೆರೆದ ಚರಂಡಿಗಳು, ಸಣ್ಣ ಸೇತುವೆ ಮತ್ತು ಸೇತುವೆ ಮಾರ್ಗಗಳ ನಿರ್ಮಾಣಕ್ಕಾಗಿ ಎಲ್ಲ ಯೋಜನೆಗಳನ್ನು ಒಳಗೊಂಡಂತೆ ರೂ 2.20 ಕೋಟಿ ಹಣವನ್ನು ನಿಗದಿಪಡಿಸಲಾಗಿರುತ್ತದೆ. 10, ನೈರ್ಮಲ್ಯ ಮತ್ತು ಘನತ್ಯಾಜ್ಯ ವಸ್ತು ನಿರ್ವಹಣೆ. ಘನತ್ಯಾಜ್ಯ ವಸ್ತು ನಿರ್ವಹಣೆಗಾಗಿ ಯಂತ್ರೋಪಕರಣ ಖರೀದಿಸಲು ಸಲಕರಣೆಗಳನ್ನು ಹಾಗೂ ಲ್ಯಾಂಡ್ ಫಿಲ್ ಸೈಟ್ ಡೆವಲಪ್ಮೆಂಟ್ಗಾಗಿ ರೂ 3.35 ಕೋಟಿ ಹಣವನ್ನು ನಿಗದಿಪಡಿಸಲಾಗಿರುತ್ತದೆ. 11, ನೀರು ಸರಬರಾಜು ವ್ಯವಸ್ಥೆಯನ್ನು ಸಮಗ್ರವಾಗಿ ನಿರ್ವಹಿಸಲು ಹೊಸದಾಗಿ ಕೊಳವೆ ಬಾವಿ ಕೊರೆಯಲು ಹಾಗೂ ರೀಡ್ರಿಲ್ ಮಾಡಲು ರೂ 130 ಲಕ್ಷಗಳನ್ನು ಹಾಗೂ ಹೊಸ ಪೈಪ್ಲೈನ್ ಸಂಪರ್ಕ ಮಾಡಲು ರೂ 130 ಲಕ್ಷಗಳನ್ನು ಹಾಗೂ ಹೊಸದಾಗಿ ಪಂಪು ಮೋಟಾರು ಖರೀದಿಸಲು ರೂ 70 ಲಕ್ಷಗಳನ್ನು, ಒಟ್ಟು 3.30 ಕೋಟಿ ಹಣವನ್ನು ನಿಗದಿಪಡಿಸಲಾಗಿರುತ್ತದೆ. 12, ಒಳಚರಂಡಿ ವ್ಯವಸ್ಥೆಯ ಅಭಿವೃದ್ಧಿಗಾಗಿ ರೂ 3.50 ಕೋಟಿ ಹಣವನ್ನು ನಿಗದಿಪಡಿಸಲಾಗಿರುತ್ತದೆ. 13, ಪಾರ್ಕ್ ಅಭಿವೃದ್ಧಿ ಕಾಮಗಾರಿಗಾಗಿ ರೂ 50 ಲಕ್ಷ ಹಣವನ್ನು ನಿಗದಿಪಡಿಸಲಾಗಿರುತ್ತದೆ. 14, ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿನ STP ಅಭಿವೃದ್ಧಿಗಾಗಿ ರೂ 35 ಲಕ್ಷಗಳನ್ನು ಹಣವನ್ನು ನಿಗದಿಪಡಿಸಲಾಗಿರುತ್ತದೆ.